ಏ ನೋಡ್ಯಾರ ಇಲ್ರಿ ಇವ್ರು.
ನೋಡಿಲ್ಲ ನೋಡಿಲ್ಲ, ಆ ದೇವ್ರು ನೋಡಿಲ್ಲ ಅವ್ರು.
ಹಾ ದೇವ್ರನ್ನ. ಹಾ ಹಾ ಇಲ್ಲಿ ಬಂದ್ರು ನೋಡ್ರಿ.
ಈಗೇನು ಹೊಡಿತಾಳಿಲ್ಲ ಆಕೆ.
ನಮಸ್ಕಾರ ರೀ ಅಪ್ಪರ.
ಆ
ನ- ನಮಸ್ಕಾರ ರೀ ಅಪ್ಪರ.
ಅಪ್ಪನಗತ್ತಾಳಕ್ಕೆ
ನಮಸ್ಕಾರ ರೀ ಅಪ್ಪರ.
ಅಪ್ಪನಗತ್ತಾಳಕ್ಕೆ.
ಸಮಾಧಾನ ರೀ, ನಾ ಎಲ್ಲ ಹೇಳ್ತೀನಿ.
ಹಾ, ನೀ ಕೈ ತೆಗಿ.
ನಮಸ್ಕಾರ ರೀ ಕಾಕರ.
ಎಲ್ರಿ ಸ್ವಾಮಿ ಮಕ್ಕಂದಾನ?
ನಮಸ್ಕಾರ ರೀ ದೊಡ್ಡಪ್ಪರ.
ಅಯ್ಯೋ ಸ್ವಾಮಿ ಸತ್ತಾನ್ರಿ. ಹಾ,
ಓ ನೀವು ಸಮಾಧಾನ ರೀ, ನಾ ಎಲ್ಲ ಹೇಳ್ತೀನಿ.
ನೀವು ತ ಕೈ ತೆಗಿರಿ.
ಆಯ್ತಾಯ್ತು. ಇವ್ರಿಗೆ ಅಪ್ಪರ ದೊಡ್ಡಪ್ಪರ ಕಾಕರ ಅಂದ್ರೆ ಕಿವಿ ಕೇಸಂಗಿಲ್ರಿ.
ಮತ್ತೆ ಏನ್ ಅನ್ಬೇಕ್ರಿ?
ಏನೇ ಇದ್ರು ನಮಸ್ಕಾರ ಮಾಮ ಸಮೇರ.
ನಮಸ್ಕಾರ ರೀ ಮಾಮ ಸ್ವಾಮಿ.
ಆ, ಆ, ಶಿಷ್ಯ ಇನ್ನೊಂಚೂರು ಕೆಳಗಲೆ, ಇನ್ನೊಂಚೂರು. ಬಾಲೆ ಬಾ. I I I Sameera, ಆಟ ಬರಬಾರ್ದು. ಬಾಲೆ ಬಾ. ಏಯ್, ನೀ ಯಾಕೆ ಬಂದಿಲ್ಲ?
ನೀವಂದ್ರಲ್ಲ ಬಾಲೆ ಅಂತಂದು,
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ
ಒಯ್ಕೆಂತ ಹೋಗ್ಲೆ. ನಾನು ಮೂಗುನ್ಯಾಗ ನಾನು ಆ ನಿಂದೇನವ ಹನುಮವ?
ಸುಮ್ಮನೆ. ಮಾಮ ಸ್ವಾಮಿಯರ, ಮಾಮ ಸ್ವಾಮಿಯರ,
ಆ
ನಮ್ ತಂಗಿಗೆ
ನಾ ಹೊಕ್ಕ ನೋಡ ಕೈದಿಗೆ.
ಮಾಮ ಸ್ವಾಮಿಯರ, ನಮ್ ತಂಗಿಗೆ ಮದುವೆಯಾಗಿ ಐದು ವರ್ಷ ಆಯ್ತ್ರಿ, ಇನ್ನೂ ಮಕ್ಳು ಆಗಿಲ್ರಿ.
ಆ ಆ ಮದುವೆಗೆ
ಐದು ವರ್ಷ ಆಯ್ತ್ರಿ, ಇನ್ನೂ ಮಕ್ಳಾಗಿಲ್ರಿ.
ಹೆಣ್ಣು ಮಕ್ಕಳಿಲ್ಲ, ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಓ ನೀವು ಮಾತಾಡ್ರಿ ಮಾತಾಡ್ರಿ.
ಮದುವೆಯಾಗಿ
ಐದು ವರ್ಷ ಆಯ್ತು ಮದುವೆಯಾಗಿ, ಐದು ವರ್ಷ ಆಯ್ತ್ರಿ ಮಾಮ ಸ್ವಾಮಿ. ಇನ್ ನೀನ ಬಿಟ್ಟಿ ತಗೋರ.
ಯಾರು ಉಸ್ಬಿಟ್ರು? ನಾನು ನೀಟ್ನೆಸ್ ನಾನು ನೋಡಿ ಅಲ್ಲ.
ಮಾಮ.
ಮದುವೆಯಾಗಿ ಇನ್ನು ಮಕ್ಕಳಾಗಿಲ್ಲ, ಬಾವುಕರಾಗೈತಿಲ್ಲ.
ಐದು ವರ್ಷ ಆಯ್ತ, ಇನ್ನು ಮಕ್ಳಾಗಿಲ್ರಿ. ಹಾಗಂದ್ರಿ ಏನ್ರಿ?
ಅಯ್ಯೋ ಕೃಷ್ಣ ಬಾವುಕ. ಕೈ ಪಂಪ್, ಕೈ ಪಂಪ್.
ಮಾಮ ಸ್ವಾಮಿ,
ಬೇಡ. ಕೈ ಪಂಪ್ ಅಂದ್ರೆ ಏನ್ ತಿಳ್ಕೊಂಡ್ರಿ? ಹವಾ ಹಾಕ್ತಿಲ್ಲ ಸೈಕಲಿಗೆ, ಅದು ಕೈ ಪಂಪ್ ಅಂತೀವಿ. ನೀವೇನ್ ತಿಳ್ಕೊಂತೀರಿ?
ಮೊನ್ನೆ ನಮ್ಮ ಕಾರು ಅವ ಹೋಗಿದ್ದಿಲ್ಲ, ಬರೇ ಕೈಲಿಂದ ನಾವು ಹೊಡ್ಕೊಂಡ್ ಬಂದೀವಿ ನಾವು. ಹಾ ಮದುವೆಗೆ ಏ ಸುಮ್ಮನರು ನಾಗಣ್ಣ, ಮದುವೆಗೆ ಐದು ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ಲ.
ಇಲ್ರಿ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಹೇಳ್ತಿಲ್ಲ ಇದ ವರ್ಷ ಹಾ ಇದ ಒಂದ ಡೈಲಾಗ್ ಹಾಕ್ತಿಲ್ಲ. ಯಾಕೆ ಚಿಂತೆ ಮಾಡ್ತಿ, ಯಾಕೆ ಚಿಂತೆ ಮಾಡ್ತಿ, ಪಾಪ ಹಾಗೆ ಸುಟ್ಟಾತ ಅಂತ ಹೇಳಕತ್ತರು. ಮುಂದಿನ ಡೈಲಾಗ್ ಹೇಳ್ರಿ.
ನೀ ಜೊಲ್ಲ ಸಿಡಿಸ್ಬೇಡ್ರಿ, ಜೊಲ್ಲ ಸಿಡಿಸ್ಬೇಡ್ರಿ, ಒಂದ್ ಸ್ವಲ್ಪ ಬಾಯಿ ವರ್ಷಗೇರಿ. ನೀ ನಮ್ಮ ಏಯ್ ಸುಮ್ಮನೆ ಬರ್ರಿ, ಯಾರಿಗೆ ಮಕ್ಕಳು ಬೇಕು ಬರ್ರಿ, ನನ್ನ ತಕ ಬರ್ರಿ. ಹಾ ಹಾ
ಮಾಮ ಸ್ವಾಮಿ, ಅದರಿ ಪರಿಹಾರ ಏನ್ರ ಕೊಡ್ತೀರ ಅಂತ?
ಪರಿಹಾರ ಯಾವ ಊರು?
ಹಾ ರೀ.
ರಾಮ್ ಹ್ರೀಂ ರೋಮ್ ರೋಮ್ ನಂಬರ್ ಹನ್ನೆರಡು, ಸಂಗೀತ ಲಾಡ್ಜು, ಯಲಬುರ್ಗ.
ಹಾ ಹಾ ಲಾಡ್ಜಿಕ್
ನಾವು ಅಲ್ಲಿ ಅಂದಿಲ್ಲ.
ಇರ್ಲಿ, ಬರಲ್ಲ ಮಾಮ ಸ್ವಾಮಿ.
ಏಯ್ ಚಟ್
ಮಾಮ ಸ್ವಾಮಿ ಇರ್ಲಿ, ಬರ್ಲಿ, ಇರ್ಲಿ.
ನಾವು ಅಲ್ಲಿ ಅಂದ ಅವ ಸಿಡಿಸ್ತಾನ,
ಸಿಡಿಸ್ಬೇಡ. ಏ ಸಿಡಿಸ್ಬೇಡ ನೀನ. ಹಾ
ನಾವು ಅಲ್ಲಿ ಸಿಡಿಸ್ ನೋಡು, ಸಿಡಿಸ್ ನೋಡು. ಏ ನೀ ಸಿಡಿಸ್ತೇನ?
ಇಲ್ರಿ, ಆ ಪರಿಹಾರ ಹೇಳತ್ತಿದ್ರಲ್ಲ ಅವ್ರು, ಅವ್ರು ಸಿಡಿಸ್ಬಿಟ್ರ ಅದಕ್ಕೆ ಗ್ಯಾಪ್ ಆಗ್ಬಿಡ್ತ್ರಿ.
ಹಾ ಅಯ್ಯೋ
ಯಾಕ್ರಿ ಮಾಮ ಸ್ವಾಮಿ ಏನಾಯ್ತ?
ನೀ ಹಸಿ ಹಸಿ ಆತು, ಒಳಗೆ ಚಡ್ಡಿನ ಹಾಕಿಲ್ಲ ನಾ.
ಹುಷಾರ್
ಏ ಏ ಒಳಗೆ ಚಡ್ಡಿ ಹಾಕಿಲ್ಲ ಅವನೇ.
ಸಿಡಿಸ್ತಿ ಅಂದ್ರಲ್ಲ ಅವರ ಸಿಡಿಸಿದ್ರದ.
ನಾ ಹಿಂಗ ಮಾತಾಡ್ತೀನಿ ತಗೋ,
ಹಾ ಮಾತಾಡು, ಓಕೆ ಡನ್.
ಎಲ್ಲ ಹಿಂಗ ಮಾತಾಡ್ತೀನಿ ನಾನು.
ನೀ ಹೆಂಗ್ ನಿಂತ್ರ ಹಾಕ್ತಾರ ಅವ್ರು ಕುಂದ್ರ.
ಏನು ಸಮ ಇಲ್ಲ ಮುಗಿಸಲ್ಲ ನಾ.
ಮಾಮ ಸ್ವಾಮಿ ಹಂಗೆಲ್ಲ ಮಾಡ್ಬಾರ್ದು, ಕೂತ್ಕೋ ಪ್ಲೀಸ್.
ಹಾ
ಮಕ್ಳ
ಮಕ್ಕಳಾಗ್ಯಾವ ಒಳ್ಳೆಗ ಗಂಡ ಏನ್ ಮಾಡ್ತಾನ?
ಅವ್ರ ವಾಚ್ಮ್ಯಾನ್ ಅದಾವ್ರಿ.
ಶಿಷ್ಯ ಅವ ಹಾಕ್ಯಂತ ಚಡ್ಡಿ ಹಾಕ್ಯನವ ಬಾಯ್ಲಿ. ಗಂಡ ವಾಚ್ಮನ್ ಕೆಲಸ ಮಾಡ್ತಾನ ಅಂತ ಬೆಳ್ತಾನ ಅಲ್ಲಿ ವಾಚ್ಮನ್ ಡ್ಯೂಟಿ ಮಾಡಿ ಮಕ್ಕಳಾಗಂದ್ರೆ ಹೆಂಗಕ್ಕವು? ಮನ್ಯಾಗ ಜಿಮ್ ಮಾಡ್ಬೇಕು, ಜಿಮ್ ಕೈ ಜಿಮ್ ಮಾಡಿ ಎಲ್ಲ ಒಮ್ಮೆರ. ಅಲ್ಲಿ ನಿನ್ನ ಗಂಡಲ್ಲ ಎಲ್ಲದನ?
ಇಲ್ಲೇ ಇಲ್ಲೇ ಅದಾರಿ ಇವ್ರ.
ಬಾರಪ್ಪ ಕೈ ಪಂಪು
ಆಯ್ತಾ? ಅಲ್ಲ, ನಾ ನಿನ್ನ ಶಿಷ್ಯ, ಹೌದಿಲ್ಲ?
ಅಲ್ಲ.
ಆ, ನಾ ನಿನ್ನ ಶಿಷ್ಯ, ನಾ ಕೈ ಪಂಪು ನೀ ನನಗೆ ನನ್ನ ಗುರು ನೀ ಯಾ ದೊಡ್ಡ ಕೈ ಪಂಪು ನೀನು.
ಈಗ ಈಗ ಚೇಂಜ್ ಆಗಿ ಚೇಂಜ್ ಆಗಿ
ನೀ ಯಾ ನಮ್ಮನೆ ಬರ್ಗಿಟ್ಟಿರ್ಬೇಕು, ಮಕ್ಕಳು ಕೊಡ್ತೀಯ?
ಇನ್ನ ನೋಡ, ಅದ ಒಂದು ಮಾತೇಳ, ಈಗ ನನ್ನ ನೋಡಿ ಕಲ್ತೀನಿ ನೀನು.
ಹಾ, ಯಾರು?
ಏ ಒಂದು ಮಾತು ಹೇಳ್ತ ನೋಡ, ಸೀರಿಯಸ್ ಆಗಿ ಹೇಳ್ತ ನಾನು. ನಾವು ಒಳಗೆ ಚಡ್ಡಿ ಹಾಕಿಲ್ಲ, ಹಂಗೆಲ್ಲ ಮಾಡ್ಬಿಡ್ರಿ. ಅಪ್ಪ ಶಿವ ಶಿವ, ಹಸಿ ಹಸಿ ಆಗತೈತೆ ನನಗೆ ಕೆಲಸ ಹಾಕಲಿತ್ತದಾಗ. ಹಾ ಇಲ್ಲ, ನೀ ಇಲ್ಲ. ಗಂಡು ಮಕ್ಕಳು ನನ್ನ ತಲೆ ಟಚ್ ಇಲ್ಲ. ಯಾರು ಗಂಡು ಮಕ್ಕಳು ಬರ್ತೀರಿ? ಏಯ್ ಏಯ್ ಏಯ್, ಹೊಡಿಬಾರ್ದು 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 ಹೊಡಿಬಾರ್ದು. ನಾ ಗು ಸ ಸ ಸ ಏ, ಹೊಡಿ ಹೊಡಿ ತಡಿ ತಡಿ ತಡಿ. ನೀವು ಯಾರು ಹೊಡಿತೀರಿ? ನೀವು ಗಂಡು ಮಕ್ಕಳ ಅಲ್ಲ.
ಅವ ಜಿಗದ ಹೋದ.
Thank you so much ಅಂತ ಹೇಳ್ತಾ ನಮ್ಮ ಮಂಜು ಅವರಿಗೆ ಧನ್ಯವಾದಗಳು. ಯಾಕೆ ಈ ಸ್ಕಿಟ್ ಮಾಡೋದಂದ್ರೆ ಅಣ್ಣ, ಕಾವಿ ಹಾಕೊಂಡು ಕಾಳು ಸ್ವಾಮಿಗಳು ಹೆಚ್ಚಾಗ್ಬಿಟ್ಟಾರ ಈಗ. ಅದಕ್ಕೆ ದಯವಿಟ್ಟು ಒಳ್ಳೆ ಸ್ವಾಮಿಗಳಿಗೆ ಬೆಲೆ ಇಲ್ಲಂಗೆ ಆಗ್ಬಿಟ್ಟೈತಿ. ದಯವಿಟ್ಟು ಅಂತ ಸ್ವಾಮಿಗಳಿಗೆ ಯಾರು ತಾಯಂದ್ರು ತಲೆಗೊಡದೆ. ಏ ಫೋನ್ ತಾಯಿ ಎಲ್ಲ ಆಡ್ತೀವನ, ಒಂದ್ ಹಿಡದ್ ಹಾಡಿ ಲಾಸ್ಟಿಗೆ ಯಾದಿ ಮ್ಯಾಗ ಸದಿ ಹಾಡಿ ಮುಗಿಸ್ಬಿಡೋಣ್ರಿ. ನಡೋರ ಕಡದ್ರ ಕಡ್ಲಿ ಅದು ಇರುತ್ತಂತ ಹೇಳ್ತಾ ಸೌಂಡ್.
ಮಂಜುನಾಥ್.